Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ನೋಡ್ತಾ ಇರ್ಬೋದು, ಚಿಟ್ಟೆಕಾಯಿ ಪಲ್ಯಕ್ಕೆ ನಾನು ಯಾವ ಥರ ಮಾಡ್ಕೊಂಡಿದ್ದೀನಿ ಅಂದರೆ, recipe ಮಾಡೋದಕ್ಕೆ ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಮತ್ತು ಟೊಮೊಟೊ, ಸ್ವಲ್ಪ ಒಂದು ಚಕ್ಕೆ, ಒಂದು ಪಿಂಚಾಗೋಷ್ಟು ಚಕ್ಕೆ, ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸಿ ಮಾಡಿಕೊಂಡು ನಾನು ಮಾಡಿರೋಂಥ ಮನೆಯಲ್ಲೇ ಸಾಂಬಾರು ಪುಡಿ, ಖಾರದ ಪುಡಿ ತೊಗೊಂಡಿದ್ದೀನಿ. ಇವಾಗ ಬಂದು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಅದಾದಮೇಲೆ ಎರಡು ಏಲಕ್ಕಿ, ಸ್ವಲ್ಪ ಕಸಕಸೆ ಒಂದು ಹಾಫ್ ಸ್ಪೂನಷ್ಟು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಕರಿಬೇವು ಮತ್ತು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಇದಾದಮೇಲೆ ಸ್ವಲ್ಪ ಒಂದು ಅರ್ಧ ಕೆ ಜಿ ಆಗುವಷ್ಟು ನಾನು ಚಿಕ್ಕಡೆಕಾಯಿ ಎಲ್ಲ ಬಿಡಿಸಿ ಸೋಸಿ ಇಟ್ಕೊಂಡಿದ್ದೀನಿ. ಇವಾಗ ಬಂದು ಕರಿಬೇವು ಸಾಸಿವೆ ಎಲ್ಲ ಚಿಟಪಟ ಅಂದ ತಕ್ಷಣ ಇವಾಗ ಈರುಳ್ಳಿ ಹಾಕ್ಕೊಂಡೆ, ನೋಡ್ತಾ ಇರ್ಬೋದು. ಇದಂತೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಬಲ್ತೋಗಿತ್ತು, ಎಳೆದಿದ್ದಿದ್ರೆ ಪಲ್ಯ ಇನ್ನೂ ಚೆನ್ನಾಗಿರೋದು. ಬಲ್ತಿರೋದ್ರಿಂದ ಜಾಸ್ತಿ ಕಾಳುಗಳಿದೆ. ನೆಕ್ಸ್ಟು ನೆಕ್ಸ್ಟ್ ಟೈಮ್ ಅಲ್ಲಿ ಇಸ್ಕೊಂಡು ಬಂದಾಗ ತೋರಿಸ್ತೀನಿ. ಇದು ಬಂದು ನಮ್ಮ ಭಾವವ್ರ ಮನೆ ಹತ್ರ ಬಿಟ್ಟಿರೋಂಥ ಚಿಕ್ಕಕಾಯಿ, ನಮ್ಮ ಮನೆಯವರು ಇಸ್ಕೊಂಡು ಬಂದಿದ್ದರು. ಚೆನ್ನಾಗಿರುತ್ತೆ ಅಂತ ಅವ್ರಿಗೂ ಇಷ್ಟ ಪಲ್ಯ. ಇದು ಎರಡು ಮೂರು ಟೈಪು ನಾನು ಪಲ್ಯ ಮಾಡ್ಕೊತೀನಿ. ಇದೊಂದು ಸ್ವಲ್ಪ ಹುಳಿ ಗೊಜ್ಜು ಥರನೇ ಇರುತ್ತೆ ಟೇಸ್ಟು. ಇವಾಗ ನೋಡ್ತಾ ಇರ್ಬೋದು, ಇವಾಗ ಚಿಟ್ಟೆಕಾಯಿ ಎಲ್ಲ ಹಾಕ್ಕೊತಾ ಇದ್ದೀನಿ, ಒಗ್ಗರಣೆ ಜೊತೆನೇ ಸೇರಿಸ್ತಾ ಇದ್ದೀನಿ. ಇದು ಅನ್ನ, ಮುದ್ದೆ ಮತ್ತು ಚಪಾತಿ ಎರಡು ಮೂರಕ್ಕೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸ್ವಲ್ಪ ನಾನ್ ವೆಜ್ ಟೈಪು ಸ್ಮೆಲ್ ಬರ್ತಾ ಇರುತ್ತೆ, ಸ್ವಲ್ಪ ಮಸಾಲೆ ಎಲ್ಲ ಹಾಕಿರೋದ್ರಿಂದ. ಇವಾಗ ನೋಡ್ತಾ ಇರ್ಬೋದು, ಭಾಳ ಬಲ್ತಿರೋದ್ರಿಂದ ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸಿಗೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಆ ಮಿಕ್ಸಿಗೆ ಹಾಕ್ಕೊಂಡಿರೋ ಅಂಥದ್ದನ್ನೆಲ್ಲ ನೋಡ್ತಾ ಇರ್ಬೋದು. ಇವಾಗ ಸೇರಿಸ್ತಾ ಇದ್ದೀನಿ ಇದ್ರ ಜೊತೆ. ಒಗ್ಗರಣೆ ತುಂಬ ಚೆನ್ನಾಗಿ ಮಾಗಿತ್ತು. ಅದಾದಮೇಲೆ ಈ ಮಿಕ್ಸ್ಚರ್ನ ಸೇರಿಸ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ನಾನು ಬಂದು ಮಾಡ್ಕೊಂಡಿರೋದು ಮೊನ್ನೆ ಜಾತ್ರೆ ಟೈಮಲ್ಲೇ, ಇದನ್ನು ಜಾತ್ರೆ ದಿನವೇ ಮಾಡ್ಕೊಂಡಿದ್ದು. ಅಂದರೆ ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ, ಅದು ಲೆಂತಿಯಾಗಿ ಹೋಗ್ಬಿಡುತ್ತೆ ಅವತ್ತಿನ ವೀಡಿಯೋ ಅಂತ ಹೇಳ್ಬಿಟ್ಟು ಈ recipe ನಾನಿವತ್ತು ತೋರಿಸ್ತಾ ಇದ್ದೀನಿ. ಅವತ್ತಂತೂ ತುಂಬ ಬ್ಯುಸಿನೇ ಅಂತ ಹೇಳ್ಬೋದು, ಒಂದು ಕೆಲಸ ಅಲ್ಲ. ಇದು ನಾನು ಸಂಜೆ ಚಪಾತಿ ಮಾಡೋಣ ಅಂತ ಮಾಡ್ಕೊಂಡಿದ್ದು, ಆದರೆ ನಮ್ಮ ಮನೆಯವರು ಮಾಡು ಅಂತ ಹೇಳಿದರು. ಮತ್ತು ಸಂಜೆ ಆದ ತಕ್ಷಣ ಬೇಡ ಅಂತ ಹೇಳಿದರು. ಹಂಗಾಗಿ ಚಪಾತಿ ಮಾಡಲಿಲ್ಲ ನಾನು. ಅನ್ನದ ಜೊತೆನೇ ಅವತ್ತಿಂದು ಜ ಊಟ ಮಾಡಿದ್ದು ನಾವು. ತುಂಬ ಅಂದರೆ ತುಂಬ ಚೆನ್ನಾಗಿ ಇದನ್ನೆಲ್ಲ ಒಗ್ಗರಣೆ ಆದಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಲ್ ಇಲ್ಲ ಟೂ ವಿಸಲ್ ಹೊಡೆಸ್ಕೊಂಡ್ರೆ ಸಾಕು. ಇನ್ನೇನು ನನ್ನ ರೆಡಿ ಆಯಿತು ನನ್ನ ಅಂದ್ಕೊಂಡಿರೋಂಥ ಚಿಟ್ಟೆಕಾಯಿ recipe. ನನಗೂ ಅಷ್ಟೇ ತುಂಬ ಇಷ್ಟ, ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ ಈ recipe. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ದೇವಸ್ಥಾನದ ಹತ್ರ ಬಂದಿದ್ನಲ್ಲ, ಹಂಗೆ ಕೈ ಮುಗಿದ್ಬಿಟ್ಟು ನೀಲಜ್ಜಿ ಹತ್ರ ಹೋಗ್ತಾ ಇದ್ದೀನಿ. ಇವಾಗ ಈ ಮನೆ ಹಿಂದೆ ಇದು ಗಿಡ ಏನು ಅಡ್ಡ ಆಗಿದೆ, ಅದೇ ನೀಲಜ್ಜಿ ಅವ್ರ ಮನೆ. ಇವಾಗ ಬಂದು ನೀಲಜ್ಜಿ ಬಂದು ಈ ಕಡೆ ನಮ್ಮ ಅಕ್ಕರ ಮನೆ ಹತ್ರ ಮಲಗಿದ್ರು. ಹಾಗಾಗಿ ಕರೆದೆ, ಇಲ್ಲ ಇವಾಗ ಬರೋಕ್ಕಾಗಲ್ಲ ನನಗೆ ಅಂತ ಹೇಳಿದರು.
ಬಾರಜ್ಜಿ ಹೋಗೋಣ ನೀಲಜ್ಜಿ.
ನಾಳೆ ಬರ್ತೀನಿ ಅಂತ ಹೇಳಿದ್ರು. ಇವಾಗ ಬಂದು ಮನೆ ಹತ್ರ ಬಂದುಬಿಟ್ಟು ಮೊಸರನ್ನೆಲ್ಲ ತೊಳೆದಿದ್ದಾಯಿತು. ನೋಡ್ತಾ ಮುಸರೆಲ್ಲ ತೊಳ್ಕೊಂಡ್ಬಿಟ್ಟು ಈ ಥರ ತುಂಬ ಹೇರ್ ಫಾಲ್ ಆಗ್ತಾಯಿತ್ತು ಈ ಮಧ್ಯೆ ನನಗೆ. ಈ ಮಧ್ಯೆ ಅಂತ ಏನೆಲ್ಲ ಆಗ್ತಾ ಇರುತ್ತೆ, ಗ್ರೋತ್ ಆಗ್ತಾ ಇರುತ್ತೆ. ಯಾಕಪ್ಪ ಅಂದರೆ ನನಗೆ ಜಾಸ್ತಿ ಹೇರ್ ಫಾಲ್ ಏನಕ್ಕಾಗುತ್ತೆ ಅಂತ ಹೇಳಿದರೆ, one day by one day ತಲೆ ಬಾಚ್ಕೊಳೋದು, ಇಲ್ಲ ಅಂತಂದರೆ ಸ್ನಾನ ಮಾಡಿದ್ದು ನೆಕ್ಸ್ಟ್ ಡೇನೇ ನಾನು ಎಣ್ಣೆ ಯಾವಾಗಲೂ ಅಪ್ಲೈ ಮಾಡಿಬಿಡ್ತೀನಿ ಆ ಎಲ್ಲ.
ಅದು ಆ ಥರ ಅಪ್ಲೈ ಮಾಡ್ಕೊಂಡೇ ಇದ್ದರೆ ಆ ಥರ ಹೇರ್ ಫಾಲ್ ಆಗೋದು ಈ ಥರ ಆಗುತ್ತೆ. ನಾ ಅಂದರೆ ಎಷ್ಟು ಉದುರುತ್ತೋ ಕೂದಲು ಅಷ್ಟೇ ಚೆನ್ನಾಗಿ ಗ್ರೋತ್ ಆಗುತ್ತೆ. ಎಣ್ಣೆ ಜಾಸ್ತಿ ಹಾಕ್ಬೇಕಂತಲೇ ಹೇಳ್ಬೋದು. ನನ್ನ ನನಗೆ ನನ್ನ ಕೂದಲಿಗೆ ಎಣ್ಣೆ ಎಷ್ಟು ಎಷ್ಟರ ಮಟ್ಟಿಗೆ ಹಾಕ್ತೀನೋ ಅಷ್ಟು ಚೆನ್ನಾಗಿರುತ್ತೆ. ಎಣ್ಣೆ ಜಾಸ್ತಿ ನಾನು ಕಡಿಮೆ ಮಾಡಿದೆ ಅಂತ ಹೇಳಿದರೆ ಈ ಥರ ಎಲ್ಲಾದರೂ ಹೊರಗಡೆ ಹೊರಗಡೆ ಹೋಗ್ಬೇಕಾದ್ರೆ ಎರಡು ದಿನ ಮೂರು ದಿನ ಮುಂಚೆಯೇ ಹಚ್ಚಲ್ವಲ್ಲ, ಆ ಟೈಮಲ್ಲಿ ಸೊ ತುಂಬ ಇದಾಗುತ್ತೆ. ನಂದು ಸ್ವಲ್ಪ ಆಯಿಲಿ ಸ್ಕಿನ್ ಇರೋದ್ರಿಂದ ನಾನು ಹೊರಗಡೆ ಹೋದರೆ ಆಯಿಲ್ ಅಪ್ಲೈ ಮಾಡಲ್ಲ, ಸ್ನಾನ ಮಾಡಿದ್ದು ಹೆಂಗಿರುತ್ತೋ ಹಂಗೆ ಇರುತ್ತೆ. ಹಂಗಾಗಿ ಮುಸುರೆ ಏನು ಇರಲಿ ಬಿಡಪ್ಪ, ಫಸ್ಟು ಆಯಿಲ್ ಅಪ್ಲೈ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಆಯಿಲ್ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ವೈಟ್ ಹೇರ್ಸು ನನಗೂ ತುಂಬಾ ಇದೆ. ವಿನು ಬಂದು ವಿಡಿಯೋ ಮಾಡಿಕೊಡ್ತಾ ಇದ್ದಾನೆ, ನಾವು ಹಂಗಾಗಿ ನೀಟಾಗಿ ಮಾಡ್ತಾಯಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ರಿ. ಇದು ಪಾಪ ಬಂದು ಮಂಚದ ಕೆಳಗಡೆ ಏನು ಬಾಕ್ಸ್ ಇದೆ ಅದರಲ್ಲಿ ಶೂ ಮತ್ತು ನಮ್ಮ ಸ್ಲಿಪ್ಪರ್ಸ್ ಎಲ್ಲ ಇದಾವಲ್ಲ ಅವನ್ನೆಲ್ಲ ಕಿತ್ತಾಕಿದ್ದಾನೆ. ಮತ್ತು ಮ್ಯಾಟ್ನೆಲ್ಲ ನೋಡ್ತಾ ಇರ್ಬೋದು ಹೆಂಗೆ ಬಿಸಾಕಿದ್ದಾನೆ. ಆ ಕಡೆ ಪಕ್ಕದ ಮ್ಯಾಟ್ ಬಂದುಬಿಟ್ಟು ನಾನೇ ಹಾಕಿರೋದು, ದೊಡ್ಡ ಮ್ಯಾಟು ಹೇಗಿದೆ ನೋಡಿ. ಇದು ಬಂದುಬಿಟ್ಟು ಒಂದು ಫೈವ್ ಇಯರ್ಸು ಸಿಕ್ಸ್ ಇಯರ್ಸ್ ಆಯ್ತೇನಪ್ಪ ಹಾಕ್ಬಿಟ್ಟು. ವಿನು ಇನ್ನು ಚಿಕ್ಕ ಪಾಪು ಅವಾಗ ಹಾಕಿರೋವಂಥದ್ದು, ಅವಳಿನ್ನ ಆರು ಏಳು ತಿಂಗಳು ಪಾಪು ಅವಾಗ ಹಾಕಿರೋವಂಥದ್ದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಅದೇ ನಾವು ಬಂದು ಹೊರಗಡೆ ತರೋದಾದರೆ ಇಷ್ಟರ ಮಟ್ಟಿಗೆ ಬಾಳಿಕೆ ಬರಲ್ಲ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಾಳಿಕೆ ಬಂದಿದೆ. ನೆಕ್ಸ್ಟು ಇನ್ನೊಂದು ಸರಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನಾನು ಅದನ್ನ ಯಾವ ಥರ ಹಾಕಿದೆ. ಇದನ್ನು ಬಂದುಬಿಟ್ಟು ಕಡ್ಡಿಯಲ್ಲಿ ಹಾಕಿರೋವಂಥದ್ದು ನನ್ನ ಮ್ಯಾಟು. ಈ ಮ್ಯಾಟು ಸ್ವಲ್ಪ ದಿನ ತುಂಬ ಟ್ರೆಂಡಿಂಗಲ್ಲಿ ಇತ್ತು. ನಾನಂತೂ ಇದನ್ನು ಕಲಿಯೋಕ್ಕೆ ತುಂಬ ಸಾಹಸನೇ ಪಟ್ಟೆ ಅಂತ ಹೇಳ್ಬೋದು. ಒಂದಿಬ್ಬರು ಮೂವರ ಹತ್ರ ಹೇಳಿಸ್ಕೊಂಡೆ. ಅದಾದಮೇಲೆ ಫೈನಲಿ ನಮ್ಮ ಚಿಕ್ಕಮ್ಮನ ಹತ್ರನೇ ಕಲ್ತ್ಕೊಂಡಿರೋಂಥದ್ದು ನಾನು. ಇವಾಗ ಬಂದುಬಿಟ್ಟು ನೀಟಾಗಿ ಎಲ್ಲ ಸಿಕ್ಕೆಲ್ಲ ಬಿಡಿಸ್ಕೊತಾ ಇದ್ದೀನಿ. ನೋಡಿದರೆ ಭಯ ಬಾಬಾ ಅನಿಸುತ್ತೆ, ಆ ಥರ ಹೇರ್ ಫಾಲ್ ಆಗಿದೆ ನಂದು. ನನಗೆ ಏನಪ್ಪ ಅಂತ ಹೇಳಿದರೆ ಮ್ಯಾಟ್ ಆಗಲಿ ಈ ಥರ ಸ್ಯಾರಿ ಕುಚ್ಚಾಗಲಿ ಇದನ್ನೆಲ್ಲ ನೋಡಿದ ತಕ್ಷಣ ಕಲ್ತು ಬಿಡಬೇಕು ಅನ್ನೋದೊಂದು ಹಠ. ನಾನು ಸ್ಯಾರಿ ಕುಚ್ಚು ಹಾಕಿದ್ದೀನಿ, ಬೇಬಿ ಕುಚ್ಚು ಮತ್ತು ಕ್ರೋಶ ಡಿಸೈನ್ಸನ್ನು ತೋರಿಸ್ತೀನಿ ಒಂದಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ವಲ್ಪ ವೇದು ಪಾಪ ದೊಡ್ಡನಾಗಲಿ ಅಂತ ಹೇಳ್ಬಿಟ್ಟು. ಇವಾಗ ಬಂದು ಇಲ್ಲಿಗೆ ಬಂದಮೇಲೆ ಒಂದು ವೇದು ಪಾಪಗೊಂದು ನೈನ್ ಮಂತ್ಸು ಟೆನ್ ಮಂತ್ಸ್ ಇದ್ದಾಗ ಯಾವ ಥರ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ನೋ ಹಂಗೆ ವಿನು ಚಿಕ್ಕವಳಿದ್ದಾಗೂ ಅಷ್ಟೇ. ಇದು ನನಗೆ ಒಂದು ಕಲೆ ಆಗಿತ್ತು. ಏನಪ್ಪ ಅಂತಂದರೆ ಮ್ಯಾಟ್ ಹಾಕೋದು ಕಲಿಯೋದು ಮತ್ತು ಕುಚ್ಚು ಹಾಕೋದು ಕಲಿಯೋದು. ಆ ಟೈಮಲ್ಲಿ ಅದನ್ನು ಕಲ್ತ್ಕೊಂಡೆ ನಾನು. ನೋಡ್ತಾ ಇರ್ಬೋದು ನನ್ನ ಕೂದಲಂತೂ ಸಖತ್ ಅಂದರೆ ಸಖತ್ ಉದುರುತ್ತಾ ಇದ್ದಾನೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ನನಗೆ ಎಣ್ಣೆ ಹಚ್ಕೊಂಡಿದ್ದರೆ ಏನು ಪ್ರಾಬ್ಲಮ್ ಅಂದರೆ ತುಂಬ ತಲೆನೋವುತ್ತೆ. ಎರಡು ದಿನ ಅದೇ ಥರ ಬಿಟ್ಬಿಟ್ಟು ಸ್ನಾನ ಮಾಡಿ ತಲೆಯಲ್ಲೇ ಇದ್ದರೆ ಎರಡು ದಿನ ತುಂಬ ಅಂದರೆ ತುಂಬ ತಲೆನೋವು, ಹಿಂದೆ ತಲೆ ಹೊಡ್ತಾ ಬಂದಿರೋ ಥರ ಆಗುತ್ತೆ. ಹಂಗಾಗಿ ನಾನು ಒನ್ ಡೇ ಸ್ನಾನ ಮಾಡಿದರೆ ನೆಕ್ಸ್ಟ್ ಡೇನೇ ಆಯಿಲ್ ಅಪ್ಲೈ ಮಾಡ್ಕೊಂಬಿಡ್ಬೇಕು, ಇಲ್ಲಾಂದರೆ ತುಂಬ ಅಂದರೆ ತುಂಬ ತಲೆನೋವುತ್ತೆ. ಅದಕ್ಕೋಸ್ಕರ ನಾನು ಆಯಿಲ್ ಅಪ್ಲೈ ಮಾಡದೆ ಇರೋಲ್ಲ, ಅಪ್ಲೈ ಮಾಡಲೇಬೇಕು. ಇವಾಗ ಬಂದು ನೀಟಾಗಿ ತಲೆ ಎಲ್ಲ ಬಾಚ್ಕೊಂಡಿದ್ದಾಯಿತು. ನೋಡ್ತಾ ಇರ್ಬೋದು ಏರು ನಂದು ಇಷ್ಟೆಲ್ಲ ಏರು ಫಾಲ್ ಆಗಿದೆ ನಂದು. ಹಿಂಗೆ ನಮ್ಮವು ಉದ್ದ ಇದ್ದಾವೆ, ಸ್ವಲ್ಪ ದಪ್ಪ ಇದ್ದಾವೆ ಅಂದ ತಕ್ಷಣ ನಮ್ಮವೇನು ಹೇರ್ ಫಾಲ್ ಆಗಲ್ಲ ಅಂತಲ್ಲ, ನಮಗೂ ಹೇರ್ ಫಾಲ್ ಆಗುತ್ತೆ. ಅದಾದಮೇಲೆ ಸಾಯಂಕಾಲ ಬಂದು ಚಪಾತಿ ಮಾಡಬೇಕು. ಚಪಾತಿಗೆ ಅದೇ ಚಿಟ್ಟೆಕಾಯಿ ಭಾಳನೇ ಇತ್ತು, ಹಂಗಾಗಿ ಇನ್ನೂ ಸ್ವಲ್ಪ ಮಿಕ್ಕಿದೆ. ಕಾಯೆಲ್ಲ ಮತ್ತೆ ಸೋಸ್ಕೊಂಡಿದ್ದಾಯಿತು. ಆದರೆ ಅದು ಮಾಡ್ಕೊಳೋದು, ಇಲ್ಲಾಂದರೆ ಬದನೆಕಾಯಿ ಚಟ್ನಿ ಜೊತೆನೇ ಚಪಾತಿ ಊಟ.
Vinu ಬಂದು ನೈಟು ಯಾಕೋ ಊಟ ಮಾಡ್ದೇನೆ ಮಲಗಿದ್ಲು. ಹಂಗಾಗಿ ಮುದ್ದೆ ಆದ ತಕ್ಷಣ ನೋಡ್ರಿ ಏನು ಥರ ಮುರ್ಕೊಂಡು ಮುರ್ಕೊಂಡು ನುಂಗ್ತಾ ಇದ್ದಾಳೆ. ಹಿಂಗೆ ಹೊಟ್ಟೆ ಹಶು ಆದ ತಕ್ಷಣ ಹಿಂಗೆ ಊಟ ಮಾಡಿಬಿಡ್ತಾಳೆ ವಿನು. ಇದಾದಮೇಲೆ ತುಂಬ ಅಂದರೆ ತುಂಬ ಬಟ್ಟೆಗಳಿತ್ತು. ಹೋದ ಸತಿ ಜಾತ್ರೆಗೆ ನಾವೇನು ಐನಹಳ್ಳಿಗೆ ಹೋಗಿದ್ವಿ, ಅಲ್ಲಿಂದ ಇಲ್ಲಿವರೆಗೂ ಬಟ್ಟೆಗಳೇ ಒಗ್ದಿರಲಿಲ್ಲ. ಇವಾಗ ಬಂದುಬಿಟ್ಟು ಬಟ್ಟೆನೆಲ್ಲ ತೊಳೆದು ಹಾಕಿದ್ದಾಯಿತು. ಅಂದರೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ನಿ. ಇದು ತುಂಬ ಚೆನ್ನಾಗಿ ನೀರು ಬರ್ತಾ ಇದ್ದಾವೆ. ಇವಾಗ ಬಂದು ನಮ್ಮ ಮಾವ ಅಂಟಿಗೆ ಬಿಟ್ಟಿದ್ದಾರೆ, ಹಂಗಾಗಿ ನಿಲ್ಲಿಸ್ಕೊಂಡಿದ್ದೀನಿ. ಭಾಳ ನೀರು ಬರ್ಬೇಕಾದ್ರೆ ಜಾಲಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಜಾಲಾಡ್ಕೊತಾ ಇದ್ದೀನಿ ನಾನು. ವಾಷಿಂಗ್ ಮಿಷಿನಲ್ಲಿ ಹಾಕಿದ್ಮೇಲೆ ಸ್ವಲ್ಪ ನೀರು ಭಾಳನೇ ಬೇಕು, ಹಂಗಾದ್ರೇ ಅದು ಚೆನ್ನಾಗಿ, ನನಗಂತೂ ಆ ಥರ ಅನಿಸುತ್ತೆ. ಬ ತುಂಬ ಚೆನ್ನಾಗಿ ನೀರು ಬರಬೇಕಾದ್ರೆ ಜಾಲಾಡ್ಕೊಂಡ್ರೆ ಚೆನ್ನಾಗಿ, ಅದಕ್ಕೆ ಇವಾಗ ಜಾಲಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಬಟ್ಟೆಗಳಿತ್ತು ನಮ್ಮ ಮನೆಯವ್ರದ್ದು ಮತ್ತು ನಂದು, ಇದು ಪಾಪುದು ಎಲ್ಲನೂ. ನನ್ನ ನಂದು ಇದು ಪಾಪುದು ಲಾಸ್ಟಲ್ಲಿ ತೊಳೆದಾಕಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಫಸ್ಟು ಅವ್ರ ಅಪ್ಪಾಜಿದು ತೊಳೆದಾಕೋಣ ಅಂತ ಅವ್ರ ಅಪ್ಪಾಜಿ ಪ್ಯಾಂಟು ಶರ್ಟು ಮತ್ತು ಈ ಥರ ಎಲ್ಲ ಲುಂಗಿಗಳು ಟವಲ್ಲು ಆ ಥರ ಇರುತ್ತಲ್ಲ, ಫಸ್ಟ್ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ಅಡುಗೆ ಬೇಗ ಆಯಿತು ಇವತ್ತು, ಹಾಗಾಗಿ ಬೇಗನೆ ಬಟ್ಟೆ ಒಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಬಿಸಿಲಾಗಲಿ ಎಷ್ಟಿದೆ ಅಂತ, ತುಂಬ ಅಂದರೆ ತುಂಬ ಬಿಸಿಲು. ನಮ್ಮ ಕಡೆ ಅಂತೂ ಇನ್ನು ಮುಂದೆ ಮುಗ್ದೋಯ್ತು, ಹೊರಗಡೆ ಅಡ್ಡಾಡೋದೇ ತುಂಬ ಕಷ್ಟ ಆಗೋಗುತ್ತೆ, ಅಷ್ಟು ಬಿಸಿಲಿರುತ್ತೆ. ಇನ್ನು ಮುಂದೆ ಮಕ್ಕಳನ್ನ ಒಳಗಿಟ್ಕೊಳ್ಳೋದೇ ಒಂದು ಟಾಸ್ಕ್ ಅಂತ ಹೇಳ್ಬೋದು ನನಗೆ. ವೇದು ಪಾಪು ನೋಡ್ತಾ ಇರ್ಬೋದು, ಈ ಥರ ಸೀರೆ ಜೋಲಿಯಲ್ಲಿ ಮಲಗಿಸಿದ್ದೀನಿ. ಅವನಿಗೆ ಬಂದುಬಿಟ್ಟು ಇದೇ ಥರ ಜೋಲಿನೇ ನಾನೊಂದು ಸಿಕ್ಸ್ ಮಂತ್ಸಿಂದ ಈ ಥರ ಜೋಲಿ, ಅದಕ್ಕಿಂತ ಮುಂಚೆ ತೋರಿಸ್ತೀನಿ ನಿಮ್ಮ ಜೊತೆ ಒಂದಿನ ಶೇರ್ ಮಾಡ್ಕೊತೀನಿ ನಾನು. ಆ ಥರ ಜೋಲಿಯಲ್ಲಿ ಒಂದು ಸರಿ ಬಂದುಬಿಟ್ಟು ನೋಡ್ಕೊಂಡು ಹೋದೆ. ಯಾಕೋ ತುಂಬ ಅಂದರೆ ತುಂಬ ಕೆಮ್ಮಾಗ್ಬಿಟ್ಟಿದೆ ಅವನಿಗೆ. ಮತ್ತೇನು ಮತ್ತೇನು ಅದೇ ಥರ ಕಷಾಯ ಹಿಂದೆ ಮಾಡಿದ್ನಲ್ಲ ಅದೇ ಥರ ಕಷಾಯ ಮಾಡಿ ಕುಡಿಸ್ಬೇಕಂತ ಇದ್ದೀನಿ. ಇಲ್ಲ ಅಂತಂದರೆ ಕುಟ್ಟಿ ಗುಳಿಗೆ ಥರ ಮಾಡಿ ಕೊಡೋವಂಥದ್ದಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕೆ ಯಾವ ಥರ ಕುಟ್ಟು ಕೊಡ್ತೀನಿ ಪಾಪುಗೆ ಅಂತ. ಕೆಮ್ಮು ಅಂದರೆ ಕೆಮ್ಮಾಗ್ಬಿಟ್ಟಿದೆ, ನೆಗಡಿ ಅಂತೂ ತುಂಬ ಕಂಟ್ರೋಲ್ ಆಯಿತು ಆ ಕಷಾಯ ಕುಡಿಸಿದ ಮೇಲೆ. ಕೆಮ್ಮು ನೆಗಡಿ ಎರಡೂ ಕಂಟ್ರೋಲ್ ಆಗಿತ್ತು. ಇವಾಗ ಇನ್ನೊಂದು ಸ್ವಲ್ಪ ನೆಗಡಿ ಏನಿಲ್ಲ, ಕೆಮ್ಮಿದೆ ಅಷ್ಟೇ. ಅದಕ್ಕೆ ಅವನಿಗೆ ಏನಾದರೂ ಒಂದು ಮನೆ ಮದ್ದು ಟ್ರೈ ಮಾಡಬೇಕು ಇವತ್ತು. ಏನಾದರೂ ಅನ್ನೋದಕ್ಕೆ ಅಂತ ಏನಿಲ್ಲ, ಇದೇ ತುಳಸಿ ಸೊಪ್ಪು, ವೀಳ್ಯದೆಲೆ, ಅದೇ ಥರ ಕುಟ್ಟಿ ಒಂದು ಸ್ವಲ್ಪ ಬೆಲ್ಲ, ಎಲೆ ಮೊಗ್ಗು ಈ ಥರ ಎಲ್ಲ ಕುಟ್ಕೊಟ್ರೆ ತಿಂತಾನೆ. ಹಾಗಾಗಿ ಕುಟ್ಕೊಡ್ಬೇಕು ಇದು ಪಾಪುಗೆ. ಹಿಂದಿನ ವ್ಲಾಗಲ್ಲಿ ಏನು ಕಷಾಯ ಮಾಡಿದ್ದೀವಿ, ಇದು ಪಾಪುಗೆ ತುಂಬ ಚೆನ್ನಾಗಿ ಅದು ಕೆಲಸ ಮಾಡಿತ್ತು. ಕೆಮ್ಮು, ನೆಗಡಿ ಮತ್ತು ವಾಯ್ಸೂ ಒಂದು ಹೋಗ್ಬಿಟ್ಟಿತ್ತು, ಅಷ್ಟು ಚೆನ್ನಾಗಿ ವಾಸಿಯಾಗಿತ್ತು. ನೋಡ್ತಾ ಇರ್ಬೋದು. ಮೊನ್ನೆ ಊರಿಗೆ ಹೋಗಿ ಬಂದು ಮತ್ತು ಇಲ್ಲಿ ಮೊನ್ನೆ ಜಾತ್ರೆ ಆದ ಆದಮೇಲೆ ಬಾಳೆಹಣ್ಣು ಈ ಥರ ಮಣೆವೆಲ್ಲ ಹಾಕ್ಸಿದ್ರಲ್ಲ, ಅವಾಗ ದೊಡ್ಡ ಬಾಳೆಹಣ್ಣು ತಿಂದ್ಬಿಟ್ಟಿದ್ದಾನೆ, ಹಂಗಾಗಿ ಅವನಿಗೆ ಕೆಮ್ಮಾಯಿತು.
ಇಲ್ಲ ಅಂದರೆ ಏನು ಆಗ್ತಾ ಇರಲಿಲ್ಲ. ನೋಡಿರಿ, ಒಂದೇ ದಿನಕ್ಕೆ ಎಷ್ಟು ಕೆಮ್ದ ಅಂದರೆ ರಾತ್ರಿ ಎಲ್ಲ ಫುಲ್ಲು ನಿದ್ದೆಯೇ ಇಲ್ಲ. ಅದಾದಮೇಲೆ ಟಾನಿಕ್ ಇತ್ತಲ್ವ, ಟಾನಿಕ್ ಹಾಕಿದ್ದೆ. ಅವಾಗ ಬಂದು ಎರಡು ಗಂಟೆ ಮೂರು ಗಂಟೆ ಆಯಿತು ಅವ್ನು ಮಲಗೋ ಅಷ್ಟೊತ್ತಿಗೆ. ಆವಾಗ ನಾವು ನಿದ್ದೆ ಮಾಡಿದ್ದು. ನೈಟ್ ಅಂತೂ ಫುಲ್ ತುಂಬ ನಿದ್ದೆ ಕಟ್ಟಿಸ್ಬಿಟ್ಟವೆ ಇದು ಪಪ್ಪು. ಅದಾದಮೇಲೆ ಬೆಳಗ್ಗೆ ಬಂದು ಹಿಂಗೆ ಹೀರೆಕಾಯಿ ಸಾಂಬಾರು ಮಾಡ್ಕೊಂಡಿದ್ದೆ. ಅದಾದಮೇಲೆ ಸ್ವಲ್ಪ ಅನ್ನ ಮುದ್ದೆ ಮಾಡಿದ್ದೆ. ಮತ್ತು ನೈಟ್ ಬಂದು ಚಪಾತಿ ಮಾಡಿದ್ನಲ್ಲ, ಚಪಾತಿ ಇತ್ತು. ಕಾಯಿ ಪಲ್ಯ ಜೊತೆ ನಾನು ಆಲೂಗಡ್ಡೆ ಸೇರಿಸಿದ್ದೆ. ಕ್ಯಾರೆಟು ಮತ್ತು ಈ ಥರ ಬೀನ್ಸು ಏನು ಬೇಕಾದರೂ ಸೇರಿಸ್ಕೊಬೋದು. ಈ ಥರ ಗ್ರೇವಿಗೆ ಬರೀ ಒಗ್ಗರಣೆ ಕೊಟ್ಟು ಪಲ್ಯ ಮಾಡಿದರೆ ಏನು ಬೇಕಿಲ್ಲ. ಈ ಥರ ಗ್ರೇವಿ ಮಾಡಿದರೆ ಆಲೂಗಡ್ಡೆ ಸೇರಿಸಿದರೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಚಿಕಡಿಕಾಯಿ ಪಲ್ಯಕ್ಕೆ ಮೊನ್ನೆ ಮಾಡಿದ್ದೇನಿತ್ತು ಅದಕ್ಕೆ ಸೇರಿಸಿದ್ದೆ ಆಲೂಗಡ್ಡೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರ್ಯಾರೆಲ್ಲ ನೋಡುತ್ತೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಈ ವ್ಲಾಗ್ ಬಂದುಬಿಟ್ಟು ಬುಧವಾರ ಮತ್ತು ಗುರುವಾರದ್ದು.